ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಹೊಸ ಸಮಿತಿಯನ್ನು ರಚನೆ ಮಾಡಲಾಯಿತು ನಿವೃತ್ತಿಯಾಗಿ ಬರ್ತಾ ಇಂಥವರು ಇದ್ದಾರೆ ಅವರೆಲ್ಲರನ್ನು ಇನ್ನೂ ನಾವು ನಮ್ಮ ಕಾರ್ಯಕಾರಿ ಸಮಿತಿಗೆ ನಾಮನಿರ್ದೇಶನ ಮಾಡಿಕೊಂಡು ಇನ್ನೂ ಉತ್ತಮವಾದಂಥ ಒಂದು ತಂಡವನ್ನು ರಚನೆ ಮಾಡಿ ಸರ್ಕಾರಿ ನಿವೃತ್ತ ನೌಕರರು ಏನಿದ್ದಾರೆ ಅವ್ರಿಗೆ ಆಗೋ ಎಲ್ಲ ತೊಂದರೆಗಳಿಗೂ ತಕ್ಷಣ ಸ್ಪಂದಿಸುವಂತಹ ಒಂದು ಕಾರ್ಯವನ್ನು ಈ ಸಂಘ ಇನ್ನು ಮುಂದೆ ಮಾಡುತ್ತೆ ಬೇಡಿಕೆಗಳು ಈಗಾಗಲೇ ಏನಿದೆ ನಮಗೆ ನನ್ನ ಅದೃಷ್ಟವೋ ಏನೋ ಗೊತ್ತಿಲ್ಲ ಈಗ ನೆನ್ನೆ ತಾನೇ ನಾನು ಆಯ್ಕೆ ಇದೆ ಸರ್ಕಾರ ಒಂದು ನಿನ್ನೆ ತಾನೇ ಒಂದು ಆದೇಶ ಮಾಡಿದೆ ಕಂಪಿಟೇಷನ್ನು ನಾವು ಏನು ಹೋರಾಟ ಮಾಡಬೇಕು ಅಂತ ಹೊರಟಿದ್ವಿ ಅದು ಹತ್ತು ವರ್ಷ ಎಂಟು ತಿಂಗಳು ಇದ್ರದ್ದು ಹೈಕೋರ್ಟಲ್ಲಿ ಒಂದು ಇದಿತ್ತು ಅದು ಸರ್ಕಾರದ ಮಟ್ಟದರಲ್ಲಿ ಒಪ್ಪಿಗೆ ಆಗಿದೆ ಅದೆಲ್ಲ ನಮ್ಮ ನಿವೃತ್ತ ನೌಕರ ಸಂಘದ ಪುನರ್ರಚನೆಯಾಗಿ ಆ ಪುನರ್ರಚನೆ ಕಾರ್ಯಕ್ರಮದಲ್ಲಿ ಈ ದಿನ ಅಧ್ಯಕ್ಷರ ಒಪ್ಪಿಗೆ ಮೇರೆಗೆ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ಎಂ ಎಸ್ ಜನಾರ್ದನ ಅವರು ಆಗಮಿಸಿದ್ದಾರೆ ಅವರಿಗೆ ನಮ್ಮ ಈ ಒಂದು ವೇದಿಕೆ ಪರವಾಗಿ ಆಧಾರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ವೆಂಕಟಣ್ಣಪ್ಪನವರು ಆಸೀನಾಗಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಈ ಒಂದು ಸಂಘದ ಗೌರವಾನ್ವಿತ ಗೌರವಾಧ್ಯಕ್ಷ ನಂಜುಡಪ್ಪನವರು ಆಗಮಿಸ್ತಾರೆ ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ನಮ್ಮ ಒಂದು ಆ ನಿವೃತ್ತ ಸಂಘದಲ್ಲಿ ಇದುವರೆಗೂ ಖಜಾಂಸಿಯಾಗಿ ಕಾರ್ಯನಿರ್ವಹಿಸಿದ್ದು ಹೀಗೆ ನೂತನ ವರ್ಷದ ಆರಂಭವಾಗ್ತಕ್ಕಂಥ ಒಂದು ಈ ಸಮಿತಿಯಲ್ಲಿ ಅಥವಾ ಸಂಘದಲ್ಲಿ ಗೌರವಾನ್ವಿತ ಎಸ್ ಜೆ ಎಸ್ ಜಯರಾಮರಾವ್ ಸರ್ ಅವರು ಸಹಿತ ಈ ಒಂದು ಇದರಲ್ಲಿ ಖಜಾನ್ಸೆ ನಿರ್ವಹಿಸಿದರೆ ಅವ್ರಿಗೂ ಸ್ವಾಗತವನ್ನು ಭಯಿಸ್ತಾ ಇದ್ದೇವೆ ಹಾಗೆಯೇ ಈ ಒಂದು ನೂತನ ಸಂಘಕ್ಕೆ ಮಹಿಳಾ ಉಪಾಧ್ಯಕ್ಷಿಣಿಯಾಗಿ ಶ್ರೀಮತಿ ಶಾರದಂನವರು ಆಗಮಿಸ್ತಾರೆ ಅವ್ರಿಗೂ ಸ್ವಾಗತವನ್ನು ಭಾಯಿಸ್ತಾ ಇದ್ದೇವೆ ಹಾಗೆಯೇ ನಮ್ಮ ಒಂದು ಆ ಕಾರ್ಯಕ್ರಮದಲ್ಲಿ ಈಗ ಸಂಘದ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಗೌರವಾನ್ವಿತ ಮುನರತ್ನಯ್ಯ ಸರ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹಿತ ನಾವು ಆಧಾರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಈ ಒಂದು ನಮ್ಮ ಕಾರ್ಯದರ್ಶಿ ಮುನರತ್ನ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಸಂಘಟನಾ ಕಾರ್ಯದರ್ಶಿಗಳಾಗಿತ್ತ ಗೌರವಾನ್ವಿತ ಸುಬ್ರಾಯಪ್ಪನವರು ಆಗಮಿಸಿದರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಜಂಟಿ ಕಾರ್ಯದರ್ಶಿ ಆಗಿರ್ತ ಎಲ್ ಶಿವಣ್ಣವರು ಸಹಿತ ವೇದಿಕೆಗೆ ಬಂದು ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಸಂಘಟನಾ ಕಾರ್ಯದರ್ಶಿ ಧಾರಣ ಸಮಯದ ನಾನು ಸಹಿತ ಈ ಒಂದು ಸಭೆಯಲ್ಲಿದ್ದೇನೆ ನಿಮ್ಮೆಲ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಹಾಗೆಯೇ ಜಂಟಿ ಕಾರ್ಯದರ್ಶಿ ಮತ್ತೋರ್ವ ರೆಡ್ಡಿ ರೆಡ್ಡಿಯವರು ಸಹಿತ ಆಗಮಿಸಿದರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸಾಂಸ್ಕೃತಿಕ ಕಾರ್ಯಕ್ರಮದ ಕಾರ್ಯದರ್ಶಿಗಳ ಗೌರವಾನ್ವಿತ ಜಮ್ನಳ ವೆಂಕಟೇಶ್ ಅವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಲೆಕ್ಕ ಪರಿಶೋಧಕರಾಗಿದ್ದ ಗೌರವಾನ್ವಿತ ಪೊಲೀಸ್ ನಾಗರಾಜ್ ಸರ್ ಬರವರಿದ್ದಾರೆ ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಮತ್ತೋರ್ವ ಆ ಎಸ್ ವೆಂಕಟೇಶಪ್ಪನವ್ರು ಬರಬೇಕಾಗಿತ್ತು ಬರ್ತಾ ಇದ್ದಾರಂತೆ ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೇನೆ ಕ್ರೀಡಾ ಕಾರ್ಯದರ್ಶಿಗಳಾಗಿದ್ದ ಚಾರ್ಪಾಶ ಅವರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಮತ್ತೆ ಈ ಕಾರ್ಯಕಾರ ಸಮಿತಿಯಲ್ಲಿ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಮತ್ತೊಬ್ಬರು ಕಾರ್ಯಕಾರ ಸಮಿತಿಯ ಉಪ ಸಮಿತಿಯ ಸದಸ್ಯರಾದ ಬಿ ನಾರಾಯಣಪ್ಪನವರು ಬರಲಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದೀಗ ನಮ್ಮ ಉಪಾಧ್ಯಕ್ಷತೆ ಎನ್ ಬರ್ತಾ ಇದ್ದಾರೆ ಅವ್ರಿಗೂ ಸಹಿತ ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಂಘದ ಸದಸ್ಯರುಗಳು ಈ ಹಿಂದೆ ನಮ್ಮ ಗೌರವ ಸಲಹೆತ ಗೌರ್ಮೆಂಟ್ ಸಾರ್ ಆಗಮಿಸಿದರೆ ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಮತ್ತು ಇವರು ನಮ್ಮ ರೆವಿನ್ಯೂ ಇಲಾಖೆಯ ಹೆಸರು ಎಂಟ್ರಾಮ ಎಂಟ್ರಮೇಗೌಡ್ರು ಆಗಮಿಸ್ತಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಹಾಗೆಯೇ ನಮ್ಮ ಪೊಲೀಸ್ ಇಲಾಖೆಯ ಏನು ಒಳ್ಳೆಯ ವಾಗ್ಮೀಯರ ಇದ್ದ ನಾಗಭೂಷಣ್ ಸರ್ ಇದ್ದು ಆಗಮಿಸಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಮತ್ತು ನಮ್ಮ ಇನ್ನು ಇತರ ಗೌಡರು ನಮ್ಮ ಪೊಲೀಸ್ ಇಲಾಖೆಯವರು ಇವರು ಸಹಿತ ಆಗಮಿಸ್ತಾರೆ ಅವ್ರಿಗೂ ಸಹಿತ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ನೂತನ ಸದಸ್ಯರ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರು ಮಾಧ್ಯಮ ಮಿತ್ರರು ಆಗಮಿಸಿದ್ದಾರೆ ಅವರೆಲ್ಲರಿಗೂ ಸಹಿತ ಆಧಾರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ ಅವರಲ್ಲಿ ನಮ್ಮ ಪ್ರಕಾಶ್ ಸಾರು ಆಮೇಲೆ ಸ್ವಾಮಿ ಆಮೇಲೆ ಚಲಪತಿ ಅವರು ದೇವಾನಂದ್ ಅವರು ಇನ್ನು ಚ ಭಜನ್ ಚಲಪತಿ ಇವರು ಜಗದೀಶ್ ಅವರು ಎಲ್ಲ ಆಗಮಿಸಿದ್ದಾರೆ ಅನ್ಯತಾ ಭಾವಸ್ಥೆ ಯಾರಾದರೂ ಹೆಸರು ಮರ್ತಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸಹಿತ ಆಧಾರದ ಸುಸ್ವಾಗತಾ ನೂತನ ಒಂದು ಸಮಿತಿಯು ಒಳ್ಳೆ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಬರಲಿ ಅಂತ ಆಶಿಸ್ತಾ ಎಲ್ರಿಗೂ ನನ್ನ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾರೆ ಜೈ ಹಿಂದ್ ಜೈ ಕರ್ನಾಟಕ ಮುಳಬಾಗಲು ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಹೊಸ ಸಮಿತಿಯನ್ನು ರಚನೆ ಮಾಡಲಾಯಿತು ಈ ಸಮಿತಿಯಲ್ಲಿ ಎಲ್ಲರ ಹಿರಿಯರು ಮತ್ತು ನಮ್ಮ ವಯಸ್ಕರ ಒಂದು ಸಮ್ಮೇಳನದ ಒಂದು ವಿಶೇಷವಾದಂಥ ತಂಡವನ್ನು ನಿನ್ನೆ ಆಯ್ಕೆ ಮಾಡಿದ್ದಾರೆ ಮೊಟ್ಟ ಮೊದಲಿಗೆ ಆಯ್ಕೆ ಮಾಡಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ನಮ್ಮಲ್ಲಿ ಅನುಭವಸ್ಥರಾದಂಥ ನಂಜುಂಡಪ್ಪ ಅವರು ಜಯರಾಮ್ ಸಾರ್ ಅವರು ಮುನರತ್ನಯ್ಯ ಸಾರು ಶಿವಣ್ಣ ಚಾನ್ಪಾಷ ಅಂತ ನುರಿತ ಹಿಂದೆ ಕೆಲಸ ನಿರ್ವಹಿಸಿರುವಂಥವರು ಪದಾಧಿಕಾರಿಗಳಾಗಿದ್ದಾರೆ ಜೊತೆಗೆ ನೂತನವಾಗಿ ಒಂದು ಹೊಸ ತಂಡ ಹೊಸ ಚಿಂತನೆಗಳೊಂದಿಗೆ ಸೇರಿಕೊಂಡಿದೆ ಈ ಎಲ್ಲರ ಒಂದು ಸಮ್ಮಿಳನದ ಜೊತೆಗೆ ಒಂದು ನೂತನ ಸಮಿತಿ ನಿನ್ನೆ ರಚನೆಯಾಗಿದೆ ಈ ಒಂದು ಸಂದರ್ಭದಲ್ಲಿ ಈ ಹಿಂದೆ ಏನು ಕಾರ್ಯಕ್ರಮಗಳನ್ನು ನಮ್ಮ ಸಂಘ ಹೋಗ್ತಾ ಇತ್ತು ಆ ಎಲ್ಲ ಕಾರ್ಯಕ್ರಮಗಳನ್ನು ಈಗಲೂ ಸಹ ನಾವು ಈ ಐದು ವರ್ಷಗಳ ಕಾಲ ಮುನ್ನಡೆಸ್ಕೊಂಡು ಹೋಗ್ತೀವಿ ಜೊತೆಗೆ ಇನ್ನೂ ಹಿರಿಯರು ಅನುಭವಸ್ಥರು ನಮ್ಮ ಸಂಘದಲ್ಲಿ ಮೊದಲಿಂದನೂ ದುಡಿದಂಥವ್ರು ಇದ್ದಾರೆ ಜೊತೆಗೆ ಇನ್ನೂ ಹೊಸ ಚೇತನುಗಳು ಈಗ ನಿವೃತ್ತಿಯಾಗಿ ಬರ್ತಾಯಂಥವರು ಇದ್ದಾರೆ ಅವರೆಲ್ಲರನ್ನೂ ಇನ್ನೂ ನಾವು ನಮ್ಮ ಕಾರ್ಯಕಾರಿ ಸಮಿತಿಗೆ ನಾಮನಿರ್ದೇಶನ ಮಾಡಿಕೊಂಡು ಇನ್ನೂ ಉತ್ತಮವಾದಂಥ ಒಂದು ತಂಡವನ್ನು ರಚನೆ ಮಾಡಿ ಸರ್ಕಾರಿ ನಿವೃತ್ತ ನೌಕರರು ಏನಿದ್ದಾರೆ ಅವ್ರಿಗೆ ಆಗೋ ಎಲ್ಲ ತೊಂದರೆಗಳಿಗೂ ತಕ್ಷಣ ಸ್ಪಂದಿಸುವಂತಹ ಒಂದು ಕಾರ್ಯವನ್ನು ಈ ಸಂಘ ಇನ್ನು ಮುಂದೆ ಮಾಡುತ್ತೆ ನಿವೃತ್ತ ನೌಕರರ ಬೇಡಿಕೆಗಳು ಈಗಾಗಲೇ ಏನಿದೆ ನಮಗೆ ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ ಈಗ ನೆನ್ನೆ ತಾನೇ ನಾನು ಆಯ್ಕೆ ಇದೆ ಸರ್ಕಾರ ಒಂದು ನಿನ್ನೆ ತಾನೇ ಒಂದು ಆದೇಶ ಮಾಡಿದೆ ಕಂಪಿಟೇಷನ್ನು ನಾವು ಏನು ಹೋರಾಟ ಮಾಡಬೇಕು ಅಂತ ಹೊರಟಿದ್ವಿ ಅದು ಹತ್ತು ವರ್ಷ ಎಂಟು ತಿಂಗಳು ಇದ್ರದ್ದು ಹೈಕೋರ್ಟಲ್ಲಿ ಒಂದು ಇದಿತ್ತು ಅದು ಸರ್ಕಾರದ ಮಟ್ಟದಲ್ಲಿ ಒಪ್ಪಿಗೆ ಆಗಿದೆ ಅದೆಲ್ಲರಿಗೂ ಅನ್ವಯಿಸುತ್ತೆ ಯಾರೂ ಇನ್ನು ಕೋರ್ಟ್ಗೆ ಹೋಗುವಂಥ ಅವಶ್ಯಕತೆಯೂ ಬರಲ್ಲ ಇದೊಂದು ಒಳ್ಳೆಯ ಸುದ್ದಿನೂ ನಮಗೆ ಸಿಕ್ಕಿದೆ ಇದೇ ರೀತಿಯಾಗಿ ಆರೋಗ್ಯದ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದಾಗ್ಬೋದು ಬ್ಯಾಂಕಲ್ಲಾಗುವಂಥ ಹಡ ಅಡರ್ ತೊಡುಗಳಿಗೆ ಸ್ಪಂದನೆ ಮಾಡುವಂಥದ್ದಾಗ್ಬೋದು ಜೊತೆಗೆ ನಿವೃತ್ತ ಸರ್ಕಾರಿ ನೌಕರರು ನಾವು ಜಟಿಲವಾಗಿ ಇದ್ಬಿಟ್ಟಿದ್ದೀವಿ ಏನು ಉಪಯೋಗಕ್ಕೆ ಬರೋಲ್ಲ ಅನ್ನೋವಂಥ ಏನು ಚಿಂತನೆಗಳು ಮಾಡ್ತಾಯಿದ್ರು ಅದನ್ನು ಹೊರಗೆ ತರಿಸಿ ಅವ್ರಿಗೆ ಪ್ರತಿ ವರ್ಷವೂ ನೂತನ ಕಾರ್ಯಕ್ರಮಗಳು ಅವ್ರಿಗಾಗಿ ಆರೋಗ್ಯ ಕಾರ್ಯಕ್ರಮಗಳಾಗ್ಬೋದು ಕ್ರೀಡಾ ಚಟುವಟಿಕೆಗಳಾಗ್ಬೋದು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಇವೆಲ್ಲವನ್ನು ಹಮ್ಮಿಕೊಳ್ಳೋ ನಿಟ್ಟಿನಲ್ಲಿ ಒಂದು ಕಾರ್ಯಯೋಜನೆಯನ್ನು ಸಿದ್ಧಪಡಿಸ್ತಾ ಇದ್ದೀವಿ ಇನ್ನು ಮುಂದೆ ಯಾರು ರಿಟೈರ್ಡ್ ಆಗ್ತಾರೆ ಅವರನ್ನು ಆ ರಿಟೈರ್ಡ್ ಆದ ದಿನ ಅವ್ರಿಗೆ ಒಂದು ನಮ್ಮ ಸಂಘದಿಂದ ಆಹ್ವಾನವನ್ನು ಕೊಟ್ಟು ನಮ್ಮ ಪ್ರತಿ ತಿಂಗಳು ನಡೆಯುವಂಥ ಸಭೆಯಲ್ಲಿ ಅವ್ರಿಗೆ ಆಹ್ವಾನವನ್ನು ನೀಡ್ತೇವೆ ಜೊತೆಗೆ ನಮ್ಮಲ್ಲಿ ಯಾರಾದರೂ ದೈವಾಧೀನರಾದರು ಅಂತ ತಿಳಿದ್ರೆ ಅವ್ರಿಗೆ ಸರ್ಕಾರದಿಂದ ಏನೂ ಬರಲ್ಲ ಈಗ ನಿವೃತ್ತಿ ಆದಂಥವ್ರಿಗೆ ಬರಲ್ಲ ನಾವು ನಮ್ಮ ಸಂಘದ ಕಡೆಯಿಂದ ಐದು ಸಾವಿರ ರೂಪಾಯಿಗಳನ್ನು ಆ ಒಂದು ಕಾರ್ಯಗಳಿಗೆ ಅಂಥೇಳಿ ಅವ್ರ ಕುಟುಂಬದವ್ರಿಗೆ ಐದು ಸಾವಿರಗಳನ್ನು ನೀಡೋದ್ರ ಜೊತೆಗೆ ಈ ಆ ಒಂದು ಕುಟುಂಬಕ್ಕೆ ಏನು ಬರಬೇಕಾಗಿದೆ ಸರ್ಕಾರದಿಂದ ಆಗ್ಬೋದು ಮತ್ತು ಬೇರೆ ಸೌಲಭ್ಯಗಳು ಏನು ಬರಬೇಕಾಗಿದೆ ಅದೆಲ್ಲವನ್ನು ನಾವು ಮುಂದೆ ನಿಂತು ಮಾಡಿಕೊಡ್ತೀವಿ ಅನ್ನೋಂಥ ಒಂದು ಭರವಸೆಯನ್ನು ಕೊಡ್ತಾ ಇದ್ದೀವಿ ಜೊತೆಗೆ ಎಲ್ಲ ಇಲಾಖೆಗಳ ಜೊತೆಯಲ್ಲಿ ಉತ್ತಮವಾದಂಥ ಬಾಂಧವ್ಯವನ್ನು ಇಟ್ಕೊಂಡು ನಮ್ಮ ನಿವೃತ್ತ ನೌಕರರಿಗೆ ಯಾವುದೇ ಕಾ ಇಲಾಖೆಯಲ್ಲಿ ಏನು ಕೆಲಸ ಆಗಬೇಕು ಅಂತ ಹೇಳಿದ್ರು ಅದು ಮುಂಚೂಣಿಯಲ್ಲಿ ನಿಂತು ಸಕ್ರಮವಾದಂಥ ಕೆಲಸಗಳನ್ನು ಮಾಡೋದಕ್ಕೆ ಮುಂದೆ ಬರ್ತೀವಿ ಇದರ ಜೊತೆಯಲ್ಲಿ ಸಮಾಜದಲ್ಲಿ ನಿವೃತ್ತ ನೌಕರರು ಅಂದ್ಕೊಂಡಿರೋಂಥವ್ರು ಅರವತ್ತು ವರ್ಷ ಮೇಲ್ಪಟ್ಟವರು ನಾವೂ ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡ್ಬೋದು ಅನ್ನೋದಕ್ಕೆ ನಾವು ಒಂದು ತಂಡ ಎಲ್ಲ ಸಾಮಾಜಿಕ ಕಾರ್ಯಗಳನ್ನು ಮುಂದೆ ಮಾಡಿಸೋದಕ್ಕೆ ಒಂದು ಮುನ್ನಡೆಯನ್ನು ಬರೀತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ನಡೆಯುವಂಥ ಎಲ್ಲ ಕಾರ್ಯಗಳು ನಮ್ಮ ವರ್ಷ ಪೂರ್ತಿ ನಡೆಯುವಂಥ ನಮ್ಮ ಇಲಾಖಾ ಕಾರ್ಯಗಳಾಗ್ಬೋದು ಸ್ವಾತಂತ್ರ್ಯ ದಿನಾಚರಣೆಗಳಾಗ್ಬೋದು ಎಲ್ಲದರಲ್ಲೂ ನಾವು ಭಾಗಿಯಾಗ್ತೀವಿ ಜೊತೆಗೆ ನಾವೂ ಸಹ ಆಚರಣೆ ಮಾಡ್ತೀವಿ ಸಮಾಜದ ಎಲ್ಲ ವರ್ಗಗಳಿಗೂ ನಮ್ಮ ಸಂಘದ ಕಡೆಯಿಂದ ಸಹಾಯ ಸಿಗೋ ಸಹಾಯ ಸ್ಥಾನ ನೀಡೋದ್ರಲ್ಲಿ ಮುಂಚೂಣಿಯಲ್ಲಿ ಇರ್ತೀವಿ ಅಂತೇಳಿ ಹೇಳ್ತಾ ಈ ಮುಂದಿನ ಯೋಜನೆಗಳ ಜೊತೆಗೆ ಹಿಂದೆ ನಡೆದು ಬಂದಂಥ ಹಿರಿಯ ನಾಗರಿಕರ ದಿನಾಚರಣೆಗಳಾಗ್ಬೋದು ನಮ್ಮ ಸಂಘದಿಂದ ನಡೆಯುವಂಥ ಪ್ರತಿ ತಿಂಗಳ ಸಭೆಗಳಾಗ್ಬೋದು ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಮುನ್ನಡೆಸ್ಕೊಂಡು ಹೋಗ್ತೀವಿ ಈಗಾಗಲೇ ರಾಜ್ಯದಲ್ಲಿ ಮುಳುಬಾಗಲ್ ತಾಲೂಕು ಸರ್ಕಾರಿ ನಿವೃತ್ತ ನೌಕರ ಸಂಘ ಒಂದು ಉತ್ತಮ ಸಂಘ ಅಂತೇಳಿ ಏನು ಹೆಸರು ಕಳಿಸಿದೆ ಅದನ್ನು ಇನ್ನೂ ಅತ್ಯುತ್ತಮವಾಗಿ ಮುನ್ನಡೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಭರವಸೆಯನ್ನು ಕೊಡ್ತಾ ಈ ಸಂದರ್ಭದಲ್ಲಿ ನನ್ನ ಇದು ಮಾತುಗಳ ಹಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಸರ್ ಮೆಂಬರ್ಶಿಪ್ ಆಗಿರೋಂಥವರು ನಮ್ಮಲ್ಲಿ ಇನ್ನೂರ ಐವತ್ತಿದ್ದಾರೆ ಮೆಂಬರ್ಶಿಪ್ ಆಗದೇ ಇರುವಂಥವರು ಇದಾರೆ ಸುಮಾರು ಆರ್ನೂರಿಂದ ಏಳ್ನೂರ ಮೇಲಿದ್ದಾರೆ ಅಲ್ಲ ನಿವೃತ್ತ ನೌಕರರು ಕೇಳ್ತಾರೆ ಕಮಿಟಿ ಈಗ ಹದಿನಾರು ಜನ ಮೆಂಬರ್ಶಿಪ್ ಆಗಿರೋಂಥರು ನನ್ನ ಸಮೀಪ ಸರ್ ಇದ್ದೋಗಿದ್ದಾರೆ ಈಗ ನಮ್ಮ ಕಾರ್ಯಯೋಜನೆಯಲ್ಲಿ ಅದು ಒಂದಿದೆ ಮೆಂಬರ್ಶಿಪ್ ಡ್ರೈವ್ ಮಾಡುವಂತದ್ದು ನಿವೃತ್ತರಾದಂಥ ಎಲ್ಲ ನೌಕರರು ನಮ್ಮಲ್ಲಿ ಸದಸ್ಯರಾಗಬೇಕು ಅನ್ನುವಂತ ಒಂದು ಯೋಚನೆಯನ್ನು ಸಹ ನಾವು ಮಾಡಿದ್ದೀವಿ ಸರ್ ಸರ್ ಈಗ ನಾವು ಒಂದು ನಿಧಿ ಮಾಡಬೇಕು ಅಂತ ಹೊರಟಿದ್ದೀವಿ ಹಾಂ ನಮ್ಮ ನಿವೃತ್ತಿ ನೌಕರರು ಅಲ್ಲ ನಿವೃತ್ತ ನೌಕರರು ನೌಕರರು ಮಾತ್ರ ಇಲ್ಲ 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 ನಿವೃತ್ತ ನೌಕರರು ನವ್ರೆ ಮೀಟಿಂಗ್ ನಾರಾಯಣ ಸ್ವಾಮಿಯವರೇ ಎಸ್ ಆರ್ ವೆಂಕಟೇಶಪ್ಪನವ್ರೆ ಶಿವಣ್ಣವ್ರೆ ವಿ ಎಸ್ ವೆಂಕಟೇಶ್ನವರೇ ವೆಂಕಟಮ್ ರೆಡ್ಡಿಯವರೇ ಹಾಗೂ ನಮ್ಮ ಆತ್ಮೀಯ ಮಿತ್ರ ಅಂತ ಚಾನ್ಪ್ರ ಸರ್ ಅವರೇ ನಾವು ಬಹಳಷ್ಟು ಹೋರಾಟ ಮಾಡಿ ನಾವೆಲ್ಲ ಜೊತೆಯಲ್ಲಿ ಕೆಲಸಗಳೆಲ್ಲ ಮಾಡಿ ನೌಕರ ಭವನವನ್ನು ಕಟ್ಟಿಸಿ ಅಂದಿನ ಕಾರ್ಯದರ್ಶಿ ಆಗಿದ್ದು ಇದನ್ನು ಬೆಳವಣಿಗೆ ಮಾಡಿಕೊಂಡು ಒಂದು ಅಭಿವೃದ್ಧಿಯ ಪಥದಲ್ಲಿ ನಾವು ಇದನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ ಪ್ರಥಮವಾಗಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾಗಿದ್ದಂಥ ಈ ಸಂದರ್ಭದಲ್ಲಿ ಮಾಣಿಕ್ಯರಮ್ಮನವರನ್ನ ನೆನೆಸ್ಕೋಬೇಕು ಅವರು ನಿವೃತ್ತಿ ನೌಕರ ಸಂಘದ ಒಂದು ಕಟ್ಟಿದ್ದೆ ಮಾಣಿಕ್ಯರಾಮ್ರವರು ಅವ್ರ ಬ್ಯಾಗ್ನಲ್ಲಿ ಬ್ಯಾಗ್ ತೆಗೆದುಕೊಂಡು ಹೋಗಿ ನಿವೃತ್ತಿ ನೌಕರ ಸಂಘಗಳಿಗೆ ಅಥವಾ ಸೀನಿಯರ್ ಸಿಟಿಜನ್ಸ್ ಅವ್ರಿಗೆ ಮನೆಗಳಿಗೆ ತಿರುಗಿ ಹೋರಾಟ ಮಾಡಿದವರು ಆಮೇಲೆ ನಾನು ನಿವೃತ್ತಿ ಆದಮೇಲೆ ನನ್ನನ್ನು ಕಾರ್ಯದರ್ಶಿಯಾಗಿ ಮಾಡಿಕೊಂಡು ಇದನ್ನು ಭಾಳ ಸಂಕಷ್ಟಗಳು ಯಾವ್ಯಾವುದೋ ಬಂತು ಆದರೂ ಕೂಡ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ ಇದು ಜಿಲ್ಲೆ ಮತ್ತು ರಾಜ್ಯದಲ್ಲಿ ನಾವು ಉತ್ತಮವಾದಂಥ ಒಂದು ನಿವೃತ್ತಿ ನೌಕರ ಸಂಘ ಮೊಳಬಾಗಿಲು ಮೂಡಲ ಬಾಗಿಲು ಅಂತಕ್ಕಂಥ ಒಂದು ಕೀರ್ತಿಯ ಪತಾಕೆಯನ್ನು ರಾಜ್ಯದಲ್ಲೇ ಆರಿಸಿದ್ದೇವೆ ಮೊನ್ನೆ ನಿವೃತ್ತಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಲ್ ಭೈರಪ್ಪನವರು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಕೂಡ ನೆನೆಸ್ಕೊಂಡ್ರು ಬಹಳ ಉತ್ತಮವಾಗಿ ನೀವು ನಡ್ಸ್ಕೊಂಡು ಬಂದಿದ್ದೀರಿ ತುಂಬ ಅಪ್ಪ ಚೆನ್ನಾಗಿದೆ ಸಂಘ ಅಂತೇಳ್ಬಿಟ್ಟು ನಮಗೆ ಇಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಬೇರೆ ತಾಲೂಕುಗಳಿಗೆ ಅವರು ಇದನ್ನು ಕಾಪಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ರಾಜ್ಯಕ್ಕೆಲ್ಲ ತಿಳಿಸ್ಕೊಟ್ಟಿರ್ತಕ್ಕಂಥ ವಿಚಾರ ಕೂಡ ಇದೆ ನಾವು ಹೋರಾಟದಲ್ಲಿ ನಮ್ಮ ಮುಳುಬಾಗ್ನವ್ರೇನು ಕಡಿಮೆ ಎಲ್ಲ ಹೋರಾಟ ಮಾಡಿಕೊಂಡು ನಾವು ಈ ನಮ್ಮ ಏನು ನಿವೃತ್ತಿ ನೌಕರ ಸಂಘರು ಮತ್ತು ಹಾಲಿ ನೌಕರ ಸಂಘ ಇದ್ದಾಗಲೂ ಕೂಡ ನಾವು ಏನು ಬೇಡಿಕೆಗಳು ಏನು ಡಿಮ್ಯಾಂಡ್ಸ್ ಏನಿದೆ ಅದರ ಬಗ್ಗೆ ನಾವು ಹೋರಾಟವನ್ನು ಮಾಡಿ ಹೆಸರನ್ನು ಗಳಿಸಿದ್ದೀವಿ ಅದನ್ನು ಹಾಗೆಯೇ ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ನನ್ನ ಒಂದು ಕಳಕಳಿಯ ಮನವಿ ಆ ಹೆಸರನ್ನು ಉಳಿಸ್ಕೋಬೇಕು ಯಾಕೆಂದರೆ ಒಂದು ಯಾತ್ರಾ ಇದು ಇಲ್ಲಿ ನರಸಿಂಹತೀರ್ಥ ಶ್ರೀಪಾದರಾಜರ ಮಠ ವಿರೂಪಾಕ್ಷಿ ಹುಡುಮಲೆ ಆಂಜನೇಯ ಸ್ವಾಮಿ ಟೆಂಪಲ್ಲು ಆಮೇಲೆ ಸ ಆವಣಿ ಶೃಂಗೇರಿ ಶ್ರೀಗಳ ಒಂದು ಮಠ ಅಲ್ಲಿ ಆಮೇಲೆ ಕೊಲದೇವಿ ಗರುಡ ದೇವಸ್ಥಾನ ಬಂದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಈ ಕದರಿಪುರ ಕದರಿ ಕೂಡ ಏನು ಹಂಪೆಯಲ್ಲಿರ್ತಕ್ಕಂಥ ಏನೇನು ಏನು ಕೃಷ್ಣದೇವರಾಯನ ಕಾಲದಲ್ಲಿ ಅಲ್ಲಿ ಹಂಪೆಯಲ್ಲಿ ಏನೇನು ದೇವಾಲಯಗಳಿದೆ ಇಲ್ಲಿ ಲಕ್ಕಣ್ಣ ದಂಡೇಶ ಅಂತ ಹೇಳಿಬಿಟ್ಟು ಒಬ್ಬ ಇದು ಏನು ಸಬಾರ್ಡಿನೇಟ್ ರೂಲರ್ ಅಂತೀವಿ ಅಂತಾರೆ ಸಬಾರ್ಡಿನೇಟ್ ರೂಲರ್ ಅಂದರೆ ವಿಜಯನಗರ ಸಾಮ್ರಾಜ್ಯ ಸಾಮಂತ ಸಾಮಂತರಾಜ ಅವರು ಅಲ್ಲಿರ್ತಕ್ಕಂಥ ದೇವಾಲಯಗಳನ್ನೆಲ್ಲ ವಿಠಲ್ನಾರಾಯಣ ಸ್ವಾಮಿ ವಿರೂಪಾಕ್ಷೇಶ್ವರ ಸ್ವಾಮಿ ನರಸಿಂಹ ನರಸಿಂಹಸ್ವಾಮಿ ಆಮೇಲೆ ಸೋಮೇಶ್ವರ ಸ್ವಾಮಿ ವಿಜಯ ವಿಠಲ ಇವೆಲ್ಲರನ್ನೂ ಕೂಡ ಅಲ್ಲಿ ಕದರೈಲಲ್ಲಿ ನರಸಿಂಹಸ್ವಾಮಿ ಇವೆಲ್ಲವೂ ಕೂಡ ನಮ್ಮ ಹಂಪೆಯಲ್ಲಿದೆ ಅವೆಲ್ಲವೂ ಈ ಮುಳಬಾಗಲು ಒಂದು ಕ್ಷೇತ್ರದಲ್ಲಿರೋದರಿಂದ ಇದು ಒಂದು ಯಾತ್ರಾಸ್ಥಳ ರೀತಿಯಲ್ಲಿ ಇದನ್ನು ಅದೇ ಹೆಸರಿನಲ್ಲಿ ಬೆಳೆಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಹೋಗೋ ಭರವಸೆನೂ ಇದೆ ಯಾಕೆಂದರೆ ನಾವು ಕೂಡ ಜೊತೆಯಲ್ಲಿ ನೌಕರ ಸಂಘದಲ್ಲಿನೂ ಕೂಡ ಕೆಲಸ ಮಾಡಿರೋರು ನಾವು ಅವ್ರಿಗೆಲ್ಲ ಅನುಭವಗಳಿದೆ ಹಾಗೆ ಹಾಗಾಗಿ ನಾನು ತುಂಬ ಉರೇದಿಯಿಂದ ಸ್ವಾಗತಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಂದ ಇಂದಿನ ಸಮಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಜನಾರ್ದನ ಅವರೇ ಮತ್ತು ಹಿಂದಿನ ಅಧ್ಯಕ್ಷರಾಗಿದ್ದಂಥ ನಂಜುಡಪ್ಪನವರೇ ಕಾರ್ಯದರ್ಶಿಗಳೇ ಮತ್ತು ಹೊಸದಾಗಿ ಆಯ್ಕೆಯಾಗಿದ್ದ ಎಲ್ಲ ಪದಾಧಿಕಾರಿಗಳೇ ಈ ಒಂದು ನಮ್ಮ ಸಂಘ ನಮ್ಮ ಮಾಜಿ ಅಧ್ಯಕ್ಷ ಹಾಗೆ ಭಾಳ ಆಸಕ್ತಿಯಿಂದ ಕಟ್ಟಿದಂಥ ಅವರು ಮಾಣಿಕ್ಯಂಬ್ರವರು ಅವರು ಮನೆ ಮನೆಗೂ ತಿರುಗಿ ಆಗ ಅಷ್ಟು ನಿವೃತ್ತ ನೌಕರರ ಸಂಘ ಅಂದರೆ ಏನು ಅನಿಸೋ ಗೊತ್ತಿರಲಿಲ್ಲ ಆಗ ಅವರು ಮನೆ ಮನೆಗೂ ತಿರುಗಿ ಯಾರಾದರೂ ನಿಧನರಾದರೆ ಸ್ವಂತ ಒಂದು ಪಾಕೆಟ್ಟಿಂದ ಅವರ ಮನೆಗಳಿಗೆ ಹೋಗಿ ನಿಧನರಾಗಿರ್ತಕ್ಕಂಥ ಅವರಿಗೆ ನಿಧಿಯನ್ನು ಅರ್ಪಿಸ್ತಾ ಇದ್ದರು ಈ ಥರ ಮಾಡಿಕೊಂಡು ಬಂದು ಭಾಳ ಉತ್ತಮ ರೀತಿಯಲ್ಲಿ ನಮ್ಮ ಮಾರ್ಗದರ್ಶನವನ್ನು ಕೊಟ್ಟು ನಡೆಸಿಕೊಟ್ರು ಆಮೇಲೆಕ್ಕೆ ನಂಜು ನಂಜುಂಡಪ್ಪನವರು ಬಂದರು ಅಧ್ಯಕ್ಷರಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಕ್ರಾಂತಿಕಾರಿ ಬೆಳವಣಿಗೆ ನಡೆದಿದ್ದು ನಮ್ಮ ಪುಳ್ಳ ನಮ್ಮ ಮುನರತ್ನಯ್ಯ ಅವರು ಕಾರ್ಯದರ್ಶಿಯಾಗಿ ಬಂದ ಮೇಲೆ ಇದಕ್ಕೆ ಒಂದು ಹೊಸ ರೂಪ ಬಂತು ಹೊಸ ರೂಪ ಬಂದು ರಾಜ್ಯದಲ್ಲೇ ಯಾರು ಮಾಡದೇ ಇರತಕ್ಕಂಥ ಒಂದು ಕೆಲಸವನ್ನು ಎಂಬತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ನಿವೃತ್ತ ನೌಕರರನ್ನು ಸನ್ಮಾನ ಮಾಡಿದ್ದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಒಂದು ಒಳ್ಳೆಯ ಮೈಲುಗಲ್ಲನ್ನು ನಿರ್ಮಿಸತಕ್ಕಂಥ ಒಂದು ವ್ಯವಸ್ಥೆ ಆಯಿತು ಆಮೇಲೆ ಅನೇಕ ನಮ್ಮ ಸಂಘದಿಂದ ಆರೋಗ್ಯ ಒಂದು ತಪಾಸಣಾ ಶಿಬಿರಗಳನ್ನು ಮತ್ತು ಬರೀ ಎಂಬತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ಇವರ ನಿವೃತ್ತ ನೌಕರನ್ನು ಮಾತ್ರ ನಾವು ಸನ್ಮಾನ ಮಾಡ್ತಾ ಅದು ಅದು ಚೆನ್ನಾಗಿರೋದಂತ ಹೇಳಿ ಸಾರ್ವಜನಿಕ ಜೀವನದಲ್ಲಿ ಯಾರು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಿರ್ತಾರೋ ಅಂಥವರನ್ನು ಕರೆಸಿ ನಮ್ಮ ಮುಂಡತ್ನ ನೇತೃತ್ವದಲ್ಲಿ ಈ ಒಂದು ಸ ಸನ್ಮಾನ ಅದು ಇತಿಹಾಸದಲ್ಲೇ ಆಗಿದೆ ಇವ ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನು ನೋಡಿ ಇತರೆ ಸಂಘದವರು ಕೇಂದ್ರ ಸಂಘದವರು ನಮ್ಮನ್ನು ಅವರು ಕಾಪಿ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತೆಯನ್ನು ನಮ್ಮ ಮುಳುಬಾಲ್ ತಾಲೂಕಿನಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ ರಾಜ್ಯದಲ್ಲೇ ಒಳ್ಳೆಯ ಹೆಸರನ್ನು ಪಡೆದಿದೆ ಅದನ್ನೇ ಈಗ ಬಂದಿರತಕ್ಕಂಥ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬಂದು ನಮ್ಮ ಮುಳುಬಾಗಿಲಿನ ನೌಕರರ ಕೀರ್ತಿಯನ್ನು ಪತಾಕೆಯನ್ನು ಇನ್ನೂ ಎತ್ತರಕ್ಕೆ ಏರಿಸ್ತಾರೆ ಅಂತ ಆಶೆ ನಾನು ಅವರನ್ನು ಹಾರೈಸ್ತಾ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ